ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಮಂತ್ರಮಾಲ ಚೈತನ್ಯದ 11ನೇ ದಿವಸಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಮಾತನಾಡುತ್ತಿರುವುದು ಅವಮಾನವೇ ಬಹುಮಾನ. ಅವಮಾನವೇ ಬಹುಮಾನ ಅಂದರೆ ಉದಾಹರಣೆಗೆ Thomas Alva Edison. Thomas Alva Edison ರವರು 100ನೇ ಸಲಿಗೆ ನಮಗೆಲ್ಲರಿಗೂ ಬಲ್ಬ್ ತಂದುಕೊಟ್ಟಿದ್ದು. ಅವರಿಗೆ 99 ಸಲಿನೂ ಅವಮಾನ ಆಗಿರುತ್ತೆ, ಕೊನೆಗೆ ಬಹುಮಾನ ಸಿಕ್ತು. ಮತ್ತು ಇನ್ನೊಂದು ಉದಾಹರಣೆ ಕೊಡಬೇಕು ಅಂದರೆ, ಒಂದು ಚಿಕ್ಕ ಊರು. ಆ ಊರಲ್ಲಿ ತಾಯಿ ಮಗ ಇಬ್ಬರೇ ಇರ್ತಾರೆ. ಆ ಹುಡುಗ ಒಂದು ಮೂರನೇ ಕ್ಲಾಸ್ ಓದ್ತಾ ಇರುತ್ತೆ. ಅಲ್ಲೇ ಆ ಊರಿನ ಚಿಕ್ಕ ಸರ್ಕಾರಿ ಶಾಲೆಯಲ್ಲಿ. ಆ ಹುಡ್ಗಂಗೆ ಅನಿಸಿರುತ್ತೆ, ನಾನು IAS ಆಗಬೇಕು, IPS ಆಗಬೇಕು, ಡಾಕ್ಟ್ರ್ ಆಗಬೇಕು, ಇಂಜಿನಿಯರಿಂಗ್ ಮಾಡಬೇಕು ಅಂತ. ಆಮೇಲೆ ಹಂಗೆ ಓದ್ತಾ ಓದ್ತಾ 10ತಲ್ಲಿ ಒಳ್ಳೆ ರ್ಯಾಂಕಿಂಗಲ್ಲೇ ಪಾಸ್ ಆಗ್ತಾನೆ. ಆಮೇಲೆ ಕಾಲೇಜ್ಗೆ ಹೋದಾಗ ಎಲ್ಲ ಅವ್ರ ಫ್ರೆಂಡ್ಸು, ಅವ್ರ ಸಂಬಂಧಿಕರೆಲ್ಲ ಸಜೆಸ್ಟ್ ಮಾಡ್ತಾರೆ, ನೀನು IAS ಆಗ್ಬೋದು, ಇದು ಕಾಮರ್ಸ್ ತಗೋ, ಇದು ಸೈನ್ಸ್ ತಗೋ, ಡಾಕ್ಟ್ರ್ ಆಗ್ಬೋದು, ಇಂಜಿನಿಯರಿಂಗ್ ಮಾಡ್ಬೋದು ಅಂತ ಏನೇನೋ ಹೇಳ್ತಾ ಇರ್ತಾರೆ. ಅವನಿಗೆ ಯಾವುದು ಬೇಡ, ನನ್ನದೇ ಒಂದು ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂತ ಅವ್ನು ಅಂದ್ಕೊಂಡು ಹೋಯ್ತಾನೆ. ಈಗ ನಿಮಗೆ ಗೊತ್ತಿರೋ ಹಂಗೆ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೆ ಸ್ಟಾರ್ಟಿಂಗ್ ನಮಗೆ ಲಕ್ಷಾನುಗಟ್ಟಲೆ ದುಡ್ಡು ಬೇಕು. ಆ ಲಕ್ಷಾನುಗಟ್ಟಲೆ ದುಡ್ಡು ಬೇಕು. ಅವನು ಅದನ್ನು ಪಡೆಯೋಕ್ಕೆ ಅವ್ರದ್ದು ಇದ್ದ ಒಂದು ಹಳೆ ಮನೇನ ಮಾರ್ತಾನೆ. ಆಗ ಅದರಲ್ಲಿ ಒಂದು 3ರಿಂದ 4 ಲಕ್ಷ ದುಡ್ಡು ಬರುತ್ತೆ. ಆ 3ರಿಂದ 4 ಲಕ್ಷ ದುಡ್ಡಲ್ಲಿ ಅವ್ನು ಫಸ್ಟು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾನೆ. ಆ ಬಿಸ್ನೆಸ್ಸು ಅವನಿಗೆ ಸಕ್ಸಸ್ ಕಾಣಲ್ಲ. ಆಗ ಅದು ಲಾಸ್ ಆಗಿದ್ದ ಕಾರಣದಿಂದ ಇನ್ನೊಂದು ಅವನದು ಹೊಲ ಇರುತ್ತೆ ಚಿಕ್ಕದು, ಆ ಹೊಲನೂ ಮಾರ್ತಾನೆ. ಅವನಿಗೆ ಅದರಲ್ಲೂ 8ರಿಂದ 10 ಲಕ್ಷ ದುಡ್ಡು ಸಿಗುತ್ತೆ ಹೊಲ ಮಾರಿದಾಗ. ಆ ಹೊಲದಿಂದ ಬಂದಿದ್ದ ದುಡ್ಡನ್ನೆಲ್ಲ ಬಿಸ್ನೆಸ್ಗೆ ಹಾಕ್ತಾನೆ. ಅವಾಗಲೂ ಅವನಿಗೆ ಸಕ್ಸಸ್ ಕಾಣಲ್ಲ. ಅವಾಗ ಅದೆಲ್ಲ ವಿಷಯ ಅವ್ರ ಅಮ್ಮಂಗೆ ಗೊತ್ತಾಗುತ್ತೆ, ಹೊಲ ಮಾರ್ದ, ಮನೆ ಮಾರ್ದ ಅಂತ. ಆಗ ಅವ್ರ ಅಮ್ಮ ಇದ್ದಿದ್ದು ಗೊತ್ತಾಗಿ ಅವನ್ನ ಈಚೆ ಕಳಿಸ್ಬಿಡುತ್ತೆ ಮನೆಯಿಂದ. ಇನ್ನ ಏನೇನು ಮಾಡ್ತಾನೋ ಇವನು, ಇದ್ರೆ ನನಗೆ ಹೇಳ್ದಂಗೆ ಇಷ್ಟು ಮಾಡೋನೆ ಅಂತ. ಆಮೇಲೆ ಹೋಗ್ತಾನೆ, ಅದೇ ಊರಿನ ಶ್ರೀಮಂತ ಗೌಡ್ರು ಇರ್ತಾರೆ. ಆ ಗೌಡ್ರ ಹತ್ರ ಹೋಗಿ ಕೇಳ್ತಾನೆ ಹಣನ. ಹಣ ಅವರು ಕೊಡ್ತಾರೆ, ನಮ್ಮೂರು ಹುಡುಗ, ನಮ್ಮೂರು ಹುಡುಗ ಬೆಳೀಲಿ ಅಂತ. ಅವನಿದ್ದವನು ಅದನ್ನು ಬಿಸ್ನೆಸ್ಗೆ ಹಾಕ್ತಾನೆ, ಅದು ಲಾಸ್ ಆಗುತ್ತೆ. ಇವಾಗ 2 ವರ್ಷ ಬಿಟ್ಟು ಮತ್ತೆ ಕೇಳಕ್ಕೆ ಹೋಗ್ತಾನೆ ಆ ಗೌಡ್ರ ಹತ್ರ. ಆ ಗೌಡ್ರು ಫಸ್ಟ್ ಕೊಟ್ಟಿದ್ನಲ್ಲ ಅದೇ ಹಣನ ನನಗೆ ಫಸ್ಟ್ ವಾಪಸ್ ಕೊಡು, ಆಮೇಲೆ ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಅವನಿಗೆ ಹಣ ಇಲ್ಲ ಗೌಡ್ರೆ ಅಂತ ಹೇಳ್ತಾನೆ. ಹೊಂಚ್ ಕೊಡ್ತೀನಿ ಇನ್ನೊಂದು 2 ತಿಂಗಳು ಬಿಟ್ಟು ಅಂತ ಹೇಳ್ತಾನೆ. 2 ತಿಂಗಳಾದ್ಮೇಲೆ ಮತ್ತೆ ಗೌಡ್ರು ಕೇಳ್ತಾರೆ. ಅವಾಗ ಹಣ ಇರಲ್ಲ ಅವನ ಹತ್ರ. ಅವಾಗ ಗೌಡ್ರು ಪ್ರಶ್ನೆ ಮಾಡ್ತಾರೆ, ನಿನಗೆ ಹಣ ಕೊಡ್ತೀಯಾ ಇಲ್ಲ ಊರು ತುಂಬ ಕತ್ತೆ ಮೇಲೆ ಕುಂಡ್ರಿಸಿ ಮೆರವಣಿಗೆ ಮಾಡಿಸ್ಲಾ ಅಂತ. ಅವಾಗ ಅವನು ಏನು ದಾರಿ ತೋರಿಸ್ದಲೆ ಕತ್ತೆ ಮೇಲೆ ಕುಂಡ್ರಿಸಿ ಮೆರವಣಿಗೆ ಮಾಡಿಸಿದ್ರೆ ನನ್ನ ಎಲ್ಲ ಸಾಲನೂ ಮನ್ನಾ ಆಗುತ್ತಾ ಅಂತ. ಹ್ಞೂ ಅಂತ ಗೌಡ್ರು ಹೇಳ್ತಾರೆ. ಅವಾಗ ಆ ಗೌಡ್ರ ಮಾತನ್ನ ಕೇಳ್ಕೊಂಡು ಅವನು ಕತ್ತೆ ಮೇಲೆ ಮೆರವಣಿಗೆ ಮಾಡ್ತಾನೆ ಊರು ತುಂಬ. ಅವ್ನಿಗೆ ಅಲ್ಲಾಗಿದ್ದ ಅವಮಾನ ಇನ್ನೆಲ್ಲೂ ಆಗಿರಲ್ಲ. ಅವ್ರ ಅಮ್ಮನೂ ಮನೆಯಿಂದ ಈಚೆ ಹಾಕಿರ್ತಾರೆ, ಅಲ್ಲೊಂದು ಅವಮಾನ ಆಗುತ್ತೆ. ಮತ್ತೆ ಕತ್ತೆ ಮೇಲೆ ಮೆರವಣಿಗೆ ಮಾಡಿಸಿದ್ರೆ ಎಲ್ಲರಿಗೂ ಗೊತ್ತಿರೋಂಗೆ ಸಖತ್ ಅವಮಾನ ಆಗುತ್ತೆ. ಅವಾಗ ಅವನಿಗೆ ಆ ಊರಲ್ಲಿ ಇರೋಕ್ಕೂ ನಾಚಿಕೆ ಆಗುತ್ತೆ, ಇರೋಕ್ಕಾಗಲ್ಲ. ಅವಾಗ ಪಕ್ಕದೂರಿಗೆ ಹೋಗ್ತಾನೆ. ಪಕ್ಕದೂರಲ್ಲೂ ಒಬ್ರು ಇದೇ ಥರ ಶ್ರೀಮಂತ ಗೌಡ್ರು ಇರ್ತಾರೆ. ಅವ್ರ ಹತ್ರ ಹೋಗಿ ಕೇಳ್ತಾನೆ, ಈ ಥರ ಬಿಸ್ನೆಸ್ ಮಾಡಬೇಕು ಅನ್ಕೊಂಡಿದ್ದೀನಿ, ಹಣ ಬೇಕು ಅಂತ. ಅವಾಗ ಅವ್ರಿಗೆ ಪಕ್ಕದೂರಲ್ಲಿ ಆಗಿದ್ದು ಇನ್ನೊಬ್ಬ ಪಕ್ಕದೂರಿಗೆ ಗೊತ್ತಾಗೋದು ಸಹಜ. ಅವಾಗ ಅವ್ರಿಗೆ ಗೊತ್ತಿರುತ್ತೆ ಈ ಥರ ಎಲ್ಲ ಮಾಡೋರೆ ಅಂತ. ಅವನು ಕೊಡಲ್ಲ. ಅವಾಗ ಆ ಗೌಡನ ಪತ್ನಿ ಇರ್ತಾರಲ್ಲ, ಅವರು ನಮ್ಮ ಮಗನೂ ಇಲ್ವಲ್ಲ, ಬೆಳೀಲಿ ಬಿಡ್ರಿ ಅಂತ ಹಣ ಇಸ್ಕೊಡ್ತಾನೆ. ಆಗ ಹಣ ಇಸ್ಕೊಡ್ತಾಳೆ. ಆಗ ಅವನು ಅದನ್ನು ತಗೊಂಡು ಬಿಸ್ನೆಸ್ಗೆ ಹಾಕ್ತಾನೆ. ಅದು ಸ್ವಲ್ಪ ಮಟ್ಟಿಗೆ ಸಕ್ಸಸ್ ಕಾಣುತ್ತೆ. ಹಂಗೆ ಮಾಡ್ತಾ ಮಾಡ್ತಾ ಇನ್ನೊಂದು ಸ್ವಲ್ಪ ಹಣ ಹಣ ಇಸ್ಕೊಂಡು ಇಸ್ಕೊಂಡು ಅದೇ ಬಿಸ್ನೆಸ್ಗೆ ಹಾಕ್ತಾ ಇರ್ತಾನೆ. ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಕಾಣುತ್ತೆ ಅಂದರೆ, ಅವನು ಪ್ರಪಂಚದಲ್ಲೇ ಟಾಪ್ 10 ಬಿಸ್ನೆಸ್ ಮ್ಯಾನ್ಗಳಲ್ಲಿ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ಬದಲಾಗ್ತಾನೆ. ಆಗ ಅವನು ಎಷ್ಟು ಬಿಸ್ನೆಸ್ಗಳು ಬದಲಾಗ್ತಾನೆ, ಅವನಿಗೆ ಎಷ್ಟೊಂಥರ ಬಹುಮಾನಗಳನ್ನೆಲ್ಲ ಸಿಗುತ್ತೆ. ಪ್ರಧಾನ ಮಂತ್ರಿ ಕಡೆಯಿಂದ ಎಲ್ಲ ಬಹುಮಾನ ಸಿಗುತ್ತೆ. ಆಮೇಲೆ ಅವನು ಹೋಗಿ, ಅವನು ಅದೇ ಊರಿಗೆ ಹೋಗಿ ಅವ್ರ ಅಮ್ಮನ ಕರ್ಕೊಂಡು ಬರ್ತಾನೆ. ಅವ್ರ ಅಮ್ಮನ ಕರ್ಕೊಂಬಂದು ಪಕ್ಕದೂರಲ್ಲಿ ಒಂದು ದೊಡ್ಡ ಮನೆ ಕಟ್ಟಿ ಅಲ್ಲೇ ವಾಸವಾಗಿರ್ತಾನೆ. ಈಗ ನಮಗೆ ಗೊತ್ತಿರೋ ಹಾಗೆ ಅವನಿಗೆ ಎಷ್ಟು ಅವಮಾನ ಆಯಿತು. ಕತ್ತೆ ಮೇಲೆ ಕುಂದ್ರಿಸಿ ಮೆರವಣಿಗೆ ಮಾಡಿಸಿದ್ರು, ಅವ್ರ ಅಮ್ಮ ಈಚೆಗೆ ಹಾಕಿದ್ರು. ಮತ್ತೆ ಈಗ ಅವನಿಗೆ ಬಹುಮಾನ ಸಿಕ್ಕಿರೋದು ಏನಂದರೆ, ಟಾಪ್ 10 ಬಿಸ್ನೆಸ್ ಮ್ಯಾನ್ಗಳಲ್ಲಿ ಒಬ್ಬ ಬದಲಾಗಿ ಬಹುಮಾನವನ್ನು ಕೊಟ್ಟರು ಎಷ್ಟೊಂಥರ. ಇಷ್ಟನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.